ಹರೇ ಹಾ ಸುರವಿಗಿ ಸರಸ್ವತಿನ ಸುರವಿಗಿ ಸರಸ್ವತಿಗೆ ಸುರವಿಗಿ ಸರಸ್ವತಿಗೆ
ನೆನೆಸೋ ಸರಸ್ವತಿಯ ನೆನೆಸೋ ಸರಸ್ವತಿಯ ನೆನೆಸೋ. ಆ
ಏ ತ್ವದಲ ನಾಲಿಗಿಲೆ ಬದಲ
ಬದಲವಾದರೆ ಕರುಣೆ ಸಖಿನ ಕರೆಸೋ ಗಿಯಾಗ ಗಾಗಿಯಾಗ.
ಏ ತ್ವದಲ ನಾಲಿಗಿಲೆ ಬದಲ ಕರುಣೆ ಸಖಿನ
ಬದಲವಾದರೆ ಕರುಣೆ ಸಖಿನ ಕರೆಸೋ ಗಿಯಾಗ ಗಾಗಿಯಾಗ.
ಕನ್ಯಾ ಮಾತ್ರ ತೀರ್ಥಾಕ್ಷರಿ ಕನ್ಯಾ ಮಾತ್ರ ತೀರ್ಥಾಕ್ಷರಿ ಕನ್ಯಾ ಮಾತ್ರ ತೀರ್ಥಾಕ್ಷರಿ
ಎಣಿಸೋ ಎಣಿಸೋ ಎಣಿಸೋ.
ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ
ಕರೆ ಕಲಿತು ಅಂಗೆ ಮಾಗೆ ಗುಣಿಸೋ
ತಮ್ಮ ನೀನು
ಅಂಗೆ ಮಾಗೆ ಗುಣಿಸೋ ಕಣದಳದವ ಅಂಗೆ ಮಾಗೆ ಗುಣಿಸೋ ಗಿಯಾಗ ಗಾಗಿಯಾಗ.
ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ
ಕರೆ ಕಲಿತು ಅಂಗೆ ಮಾಗೆ ಗುಣಿಸೋ ಗಿಯಾಗ ಗಾಗಿಯಾಗ.
ಷಡಾಕ್ಷರಿ ಮಂತ್ರ
ಅಕ್ಕಿಯ ಜಪಿಸೋ
ಷಡಾಕ್ಷರಿ ಮಂತ್ರ
ಅಕ್ಕಿಯ ಜಪಿಸೋ
ಷಡಾಕ್ಷರಿ ಆಕಿವ
ಜಪಿಸೋ. ಆ
ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಗೋಪಾಲ ಕಂಡಾರ ಕೈಲಾಸೋ, ಮಂದಿ ಕಂಡಾರ ಕೈಲಾಸೋ,
ತಾಯಿ ಕೈಯಾಗ ಕಂಡಾರ ಕಣದಾಳದವರು ಕಂಡಾರ.
ಕಂಡಾರ ಕೈಲಾಸೋ ಗಿಯಾಗ ಗಾಗಿಯಾಗ.
ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಗೋಪಾಲ ಕಂಡಾರ ಕೈಲಾಸೋ,
ಮೂರು ಮಂದಿ ಕಂಡಾರ
ಕಂಡಾರ ಕೈಲಾಸೋ,
ಅವನ ಕೈಯಾಗ ಕಂಡಾರ ಕೈಲ.
ಕಂಡಾರ ಕೈಲಾಸೋ ಗಿಯಾಗ ಗಾಗಿಯಾಗ.
ಬಾಳಿಗೆರ ಕಲಿಗೆ ಬಂಗಾರ, ಬಾಳಿಗೆರ ಕಲಿಗೆ ಬಂಗಾರ, ಬಾಳಿಗೆರ ಕಲಿಗೆ ಬಂಗಾರ.
ಬಂಗಾರ ಕಳಸೋ, ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ. ಆ
ಏ ಕವಿಯ ಅಪ್ಪನಾಗ ಕನಸ ಬೀಳುದು ತೋದೆ
ಏ ತುದಿ ನಾಲಿಗೆ ಮ್ಯಾಲ ದ್ಯಾಸೋ,
ಆದಿಶಕ್ತಿದ ನಾಲಿಗೆ ಮ್ಯಾಲ.
ನಾಲಿಗೆ ಮ್ಯಾಲ ದ್ಯಾಸೋ ಗಿಯಾಗ ಗಾಗಿಯಾಗ.
ಏ ಕವಿಯ ಅಪ್ಪನಾಗ ಕನಸ ಬೀಳೋದು.
ಏ ತುದಿ ನಾಲಿಗೆಯ ಮ್ಯಾಲ ದ್ಯಾಸೋ, ಆದಿಶಕ್ತಿ ನಾಲಿಗೆಯ ಮ್ಯಾಲ ದ್ಯಾಸೋ ಗಿಯಾಗ ಗಾಗಿಯಾಗ ಗಿಯ. ಆ
ಹ್ಮ್ ಏನ್ ಹೇಳತ್ತೀರಪ್ಪ ನಮ್ಮ ಸರಿಜೋಡಿ ಕಲಾವಿದರು?
ಏನಂತ ಹೇಳ್ತಾರೆ ಇವ?
ಎದ್ದ ತಕ್ಷಣ ಸ್ತೋತ್ರ ಮಾಡ್ಲತ್ಯಾರ.
ಹಾ, ಮಾಡ್ಲಾಕತ್ತಾರಿ.
ಏನಂತ ಹೇಳಿ?
ಏನಂತ ಮಾಡ್ತಾನು?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ಈ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದು ಬ, ಇದ್ದೇ ಇರ್ತಾನ,
ಅವ ಇದ್ದು ಇಲ್ಲದಂಗಾಗಿ ಸುಮ್ಮ ಕೂತಾನ.
ಹೊಮ್ಮ ಗೊತ್ತಾನತ್ತ.
ಮತ್ತ ಮೇಲಾಗಿ ದೇವ್ರ ತೇಳಿ ದುಡ್ಕೊಂಡ ಅವಂಗ ಸಿಕ್ಕ ಸಿಗತಾನ.
ಮತ್ತೇನು ಹೇಳ್ತಾನ್ರಿ? ಹೌದು ಹೌದ್ರಲ್ಲೇ.
ನನಗೆ
ದೇವ್ರದಾನು ದೇವರಿಗೆ ದುಡ್ಕೋರಿ,
ಹೌದು
ಹಾ
ದೇವರಿಗೆ ದುಡ್ಕೊಂಡ್ರೆ ಬೇಡದವ್ರಿಗೆ ಬೇಕಾದ ಕೊಡ್ತಾನ ನನ್ನ ಜಗದ ಬರಿತ ಪರಮಾತ್ಮ.
ಸಿಗ್ತಾನ. ಹೌದು
ಯಪ್ಪ ಮುಚ್ಚಂಡಿ ಗ್ರಾಮದೊಳಗೆ ಇವತ್ತು ನಮ್ಮ ನವರಾತ್ರಿ ದೇವಿ ಜಾತ್ರೆ ನಿಮಿತ್ತವಾಗಿ ಒಂದು ಕಣದಾಳದ ಒಂದು ಮಸಬಿನಾಳದ ಎರಡ ಮೇಳಗಳ ತಂದ ಕೆಸಿಂದ ಇವತ್ತಿನ ದಿವಸದೊಳಗೆ ಶಿವಶಕ್ತಿ ಒಕ್ಕವಾದಕ ಸ್ಟೇಜ್ ಮೇಲೆ ನಿಂದ್ರಿಸ್ಯಾರ.
ಹೌದು. ಏನಾಗಿದ್ರಿ? ಹೌದು, ಎರಡು ಮ್ಯಾಲ ತರ್ಸ್ಯಾರ. ಹೌದು ಹೌದು
ತಂದಿನ ಬೆಳೆಸಲಾಕ ಯಾವ ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಊರ, ಲಕ್ಷ್ಮಣ, ಅಪ್ಪನ ಹೆಸರು ಭೀಮಪ್ಪ, ಅಡ್ಡ ಹೆಸರು ಶಾವಿರಿಕೆ, ಇವ್ರು ಇರೋ ಠಿಕಾಣ ಕಣದಾಳ.
ಹೌದು. ಬೆಳಗಾವ್. ಹೌದು. ಬಂದಾನ ಭೀಮಪ್ಪ ಶಾವಿರಿಗೆ. ಹೌದು. ಕಣದಾಳ.
ಹೌದು
ಹಿಂಗ ನಿನಗೆ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಊರ ಐತಲ್ಲ, ಆ ಪರಮಾತ್ಮ ಬೆಳೆ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳ್ದಿ.
ಹೌದು. ಐತಿ ಐತಲ್ಲ. ಹೌದು, ಹೇಳ್ಯಾರಲ್ರಿ.
ಬೇಡಿದವ್ರಿಗೆ ಬೇಕಾದ ಕೊಡುವಂತ ನಿನ್ನ ಪರಮಾತ್ಮ ಅವನ ತಾಲೂಕು ಯಾವ್ದ,
ಹೌದು. ಬೇಕಲ್ಲ.
ಹೌದು
ಅವ ಯಾವ ಜಿಲ್ಲಾದಾಗಿರ್ತಾನೆ,
ಹೌದು,
ಹೌದಲ್ಲ.
ಮತ್ತು ಬೇಡದವ್ರಿಗೆ ಬೇಕಾದ ಕೊಡ್ಬೇಕಾದ್ರೆ ರೇಷನ್ ಅಂಗಡಿ ಒಂದು ತಕೊಂಡು ಕೂತಿರ್ಬೇಕಲ್ಲ.
ಬೇಕಲ್ಲ,
ಹಾ, ತಕೊಂಡ್ ಕೂತಾನ್ರಲ್ಲ
ಇವನ ಠಿಕಾಣ ಯಾವಲ್ಲಿ?
ಬೇಕಲ್ಲ. ಅವ್ನ ಠಿಕಾಣಿ ಎಲ್ಲಿದ?
ಪರಮಾತ್ಮಂದು
ಖಾನಾ ಪೀನಾ ಸೋನಾ ಫಿರ್ನಾ ಉಟ್ನಾ ಬೇಟ್ನಾ
ಹಾ
ಸೋಣ
ಕಿದರ್ ಬಾ ತೆರ ಬಾಪ್ ಕ ಠಿಕಾಣ.
ಕಾ ಹೇ ರೇ ಲಕ್ಷ್ಮಣ, ठिकाಣ काय?
ಹಾ, ಇವಂಗ ಠಿಕಾಣ ಇಲ್ಲಿ, ಇವ್ರ ಅಪ್ಪಗ ಠಿಕಾಣ ಏನು ಬರ್ತದ ಇನ್ನು?
ಹೌದವ.
ಪರಮಾತ್ಮಾಗ ದುಡ್ಕೋರಿ, ಭಗವಂತ ಜಗದ ಬರಿತ ಪರಮಾತ್ಮಾಗ ದುಡ್ಕೊಂಡ್ರಿ ಅಂದ್ರೆ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ ಅಂತ ಹೇಳತ್ಯಾರ.
ಹೌದು ಹೌದು, ಹೇಳ್ತಾನಲ್ರಿ.
ಅದಕ್ಕೆ ದಯವಿಟ್ಟು ನಮ್ಮ ಸೌಂಡದ ಸೃಷ್ಟಿ ಮಣ್ಣಾಗ ಒಂದಯಪ್ಪ ಹೇಳುದ, ಒಟ್ಟ ಹೊತ್ತ ಮುಣಗುತ್ತಕ ಆದಟ್ಟು ಮಟ್ಟಿಗೆ ಸೌಂಡ್ ಹೆಚ್ಚಿಡ, ಕರೆ ಕಮ್ಮಿ ಮಾಡಬೇಡ.
ಹೇಳ್ರಿ, ಏನ್ರಿ? ಹೌದು, ಖರೆ ಕಮ್ಮಿ ಮಾಡಬೇಡ. ಹೌದು
ಕ ನೀ ಕಮ್ಮಿ ಮಾಡಿದಿ ನಮ್ಮನ್ನ ಕುತ್ತಿಗೆನ ಹೆಚ್ಚಿಕಿದೆ ಅನ್ನೋದು ನೋಡು.
ಹೌದು
ಹೌದು,
ನಮ್ಮ ಸೂರ್ ನಿನ್ನ ಕೈಯಾಗ ಐತಿ ಈಗ ಸದ,
ಹೌದೆಲ್ಲ ನಿನ್ನ ಕೈಯಾಗ ನೋಡಪ್ಪ ಯಪ್ಪ.
ಖರೆ ಐತ್ಲ,
ಹಾಂ ಹಿಚ್ಕೋದು ನಿನ್ನ ಕೈಯಾಗ,
ಹೌದು, ಬದುಕಿಸೋದು ನಿನ್ನ ಕೈಯಾಗದ.
ನಿನ್ನ ಕೈಯಾಗ. ಅದಕ್ಕೆ ಏನಾಗಬೇಕಾಗ್ಯದಪ್ಪ ಅಂದ್ರೆ, ಯಾವ ಪರಮಾತ್ಮ ಅಂದ್ರೆ ದೊಡ್ಡವ, ಅವರು ವಾದ ಮಾಡ್ಲತ್ಯಾರ.
ಹೌದು, ಹೇಳ್ರಿ. ಹೌದು, ದೊಡ್ಡವ. ಹೌದು,
ಪರಮಾತ್ಮ ಅಂದ್ರೆ ಹೆಚ್ಚಿನವ, ಪರಮಾತ್ಮಗ ದುಡ್ಕೋರಿ, ದೇವ್ರಂದ್ರೆ ದೊಡ್ಡವ.
ಹೆಚ್ಚಿನ ಅವಧಾನ ದುಡ್ಕೋರಿ, ದೊಡ್ಡ ಅವಧಾನ.
ಅದಕ್ಕೆ ಇದ್ರದ್ದು ನಮಗೆ ವಾದ ಐತಿಪ್ಪ.
ಏನಂತ ವಾದದವ
ದೇವ್ರ ದೊಡ್ಡವದಾನೋ ದೇವ್ರ ಹೆಚ್ಚಿನವದಾನೋ ದೇವ್ರಿಗೆ ದುಡ್ಕೋರಿ ಅಂತ ಹೇಳ್ತಿ.
ಹೇಳ್ತಾನಲ್ರಿ.
ಈಗ ನಿನ್ನ ಠಿಕಾಣ ಕೇಳಂಡ್ಲೆ ಏನು ಹೇಳಿದಿ?
ಏನ್ ಹೇಳ್ತಾನ್ರಿ?
ನಮ್ಮ ಅಪ್ಪನ ಹೆಸರು ಭೀಮಾಪ್ರಿ, ನಂದು ಕಣದಾಳ ಊರ್ರಿ, ರಾಯಬಾಗ ತಾಲೂಕ ರೀ.
ಹೌದು, ಹೇಳೇನಲ್ರಿ. ಕಣದಾಳ ತಾಲೂಕ
ಇದು ಹೆಂಗೆ ನಿನಗೆ ಎಲ್ಲ ಠಿಕಾಣ ಅದಲ್ಲ, ಆ ಪರಮಾತ್ಮನ ಠಿಕಾಣ ಬೇಕಾಗೈತಿ ನನಗೆ.
ಐತಲ್ಲ. ಹೌದು, ಅವೇನು ಉತ್ರಿ ಮಳೆ ಕಪ್ಪಿ ಕಪ್ಪಿ ಬಿದ್ದಿಲ್ಲ, ಅವನು ಠಿಕಾಣಿ ಅದ
ಐತ್ರಲ್ಲ.
ಅವ ಹೇಳ್ತಾನೆ ನೀ
ಬೇಕಲ್ಲ. ಅವನು ಠಿಕಾಣಿ ಬರೇ ಹೇಳ್ತಾನಂದ್ರೆ ನಾವು ಕೇಳಲ್ಲ.
ಹೌದ
ಮಾತು ಉದುರಿ ಆಗಬಾರ್ದು, ರೋಗ ಆಗ್ಬೇಕು ಅಂತ ಹೇಳ್ತೀನ.
ಹೌದು ಹೌದು.
ಹೌದಾ?
ಹಾ, ಆದ್ರೆ ನೀ ಹೇಳ್ತಾನಲ್ಲ ಅಂತಿಲ್ಲ, ಅದಕ್ಕೆ ನನಗೆ ಸಂಶಯ ಬರ್ಲಾಕತ್ತದ.
ಆ ಕಡೆ ಮಾರಿ ಮಾಡಿ ಹೇಳ, ಈ ಕಡೆ ನಾನು ನುಂಗಬೇಡ. ಹಾಂ, ಯಾಕಂದ್ರೆ
ಖರೇ ಬರೇ ಕೇಳೋದಾಯ್ತು, ಹೇಳೋದು ಬೇಕಲ್ಲ.
ಏ ಹೇಳ್ತಾನಲ್ಲಕ್ಕೋ ಇನ್ನ ಈಗರ ಎದ್ದದಿವಲ್ಲ.
ಹಾ ಹೌದು, ಅದಕ್ಕ ಹೇಳ್ರಿ.
ಅದಕ್ಕೆ ಪರಮಾತ್ಮನ ಸುದ್ದಿ ಹೇಳತ್ತಿಪ್ಪ ಅಂದ್ರೆ ದೇವ್ರ ಅದಾನಂತ ಹೇಳ್ತಿ.
ಹೌದು, ಹೇಳ್ತಾನ ಹೇಳ್ತಾನಲ್ಲ, ಕೇಳ್ರಿ.
ಅದಕ್ಕೆ ನಾವೇನು ಕೇಳ್ಬೇಕಾಗೈತ್ರಿ? ದೈವೇ ದೇವರಂತ ಬಾಯಿ
ಬಾಯಿ ಮಾಡದೀರಿ. ಹೌದವ್ವ.
ತಮ್ಮ ಎಲ್ಲಿ ಅದಾನೋ ನಿನ್ನ,
ನಿನ್ನ ದೇವರ ಆ
ಏ ಯಾವ ಬಾಡ್ಯನ ಮಗ
ಹಡದನವರಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗ ಹೆಸರ, ಗಿಯಾಗ ಗಾಗಿಯಾಗ
ಹೆಸರ ಮೋತ್ಯನ ಹೆಸರ
ಹ್ಞೂ, ಮತ್ತು ಮ್ಯಾಲ ಗಿಡದ ಟೊಂಗ್ಯದ ಒಣಗ್ಯವ ನೋಡಪ್ಪ,
ಹಾ
ನೋಡಪ್ಪ, ತಲೆ ಮೇಲೆ ಬಿದ್ದಿತ್ತು.
ಮ್ಯಾಲ ಬಿದ್ದು ಯೂಟ್ಯೂಬ್ದಾಗ ಹೋದಿತ್ತು ಕರ್ಮ.
ಹೌದು ಹೌದು.
ಅದಕ್ಕೆ
ಹೇರಿ.
ಏನಾಯ್ತು ತಂಗಿ?
ದೇವ್ರ ದೇವ್ರತ್ತ ಬಾಯಿ ಮಾಡ್ತಿತ್ತಮ್ಮ, ಎಲ್ಲಿ ಅದಾನೋ ನಿನ್ನ ದೇವರ?
ಹೌದು
ಹೌದು ಹೌದು,
ನಿನಗೆ ಹೆಂಗ ತಾಯಿ ತಂದೆ ಅದಾರಲ್ಲ,
ಹೌದು.
ಅದಾರ್ಲೆ.
ಆ ಪರಮಾತ್ಮಗ ತಾಯಿ ತಂದೆ ಅದಾರೋ ಏನಿಲ್ಲೋ?
ಹೌದು,
ದೇವ್ರನ್ನ ಬೆಳೆಸ್ಲಕ್ಕ ಬಂದಿಯಪ್ಪ ನೀ, ಇಲ್ಲ ಅಂದಿಲ್ಲ.
ಬಂದಾನ್ರಿ.
ಆದ್ರ ಪರಮಾತ್ಮನ ತಾಯಿ ತಂದೆ ಯಾರು, ಅವ್ರ ಹೆಸರು ಏನು?
ಹೌದವ್ವ.
ಪರಮಾತ್ಮಗೂ ಬೇಕಲ್ಲ.
ಏ ಬೇಕ್ರಿ.
ಪರಮಾತ್ಮ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿಬಿಟ್ಟಾನಂದಿ.
ಆ ಹೇಳಿದ್ರಿ.
ಮಾ ಪರಮಾತ್ಮನ ಹುಟ್ಟಿಸಿದವ್ರು ಯಾರು?
ಹೇ ಒಬ್ಬ ಬೇಕಲ್ಲ.
ಅವನಕ್ಕೆ ಮೊದಲು ಯಾರು ಇದ್ರೋ ಏನು ಇಲ್ಲೋ?
ಹೌದು ಹೌದ್ರಿ, ಕೇಳೋ ವಿಷಯ ಹೌದ.
ಆ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಉತ್ಪನ್ನ ಮಾಡಿದ್ದಂದ್ರೆ ಪರಮಾತ್ಮನ ಉತ್ಪನ್ನ ಮಾಡಿದವ್ರು ಯಾರ?
ಹೌದು, ಇಪ್ಪತ್ತೊಂದು ಲಕ್ಷ. ಹೌದವ್ವ. ಹಿಂಗ ಹೌದು. ಇದನ್ನ ನಾವು ಕೇಳುದೈತ್ರಲ್ಲ.
ಅವಂಗ ತಾಯಿ ತಂದೆ ಅದಾರೋ ಏನ ಇಲ್ಲೋ?
ಹೌದು ಹೌದ್ರಲ್ಲೇ.
ಏನ ಉತ್ರಿ ಮಳಿ ಒಳಗಿಂದ ಕಪ್ಪಿಗತ್ಲೇನ ತೆಳಗ ಬಿದ್ದೋ? ಹಾ,
ಏನ್ ಇವ್ರು ಬಿದ್ದಾರು?
ಶಾನೆ ಭಾಳದಾರಿ ಹೇಳ್ತಾರ.
ಶಾಣ್ಯರದಾರ ಶಾಣ್ಯರದಾರ.
ಅದಕ್ಕೆ ಈಗೇನು ಹೇಳ್ತಾರೋ, ದೇವ್ರ ದೇವರ ಅಂತ ದೆವ್ವ ಬಡದಾತೆ, ದೇವರ ದೇವ
ಏನಂತೇವ? ರಂದ ದೆವ್ವ ಬಡದಾದೇನೋ, ದೇವರಂದ ದೆವ್ವ ಬಡದಾದೇನೋ, ದೆವ್ವ ಹಿಡದಾದೇನೋ.
ದೆವ್ವ ಬಡದತೆ, ದೆವ್ವ
ದೇವರ ಆ ಆ ಆ
ದೇವ್ರ ದೇವ್ರ ಅಂತ ದೆವ್ವ,
ಬಡದೈತೇನೋ. ಹೌದವ್ವ.
ಏ ದೇವರ ಇರುವುದು
ಯಾವೂರ?
ಏ ಅವನ ಊರಿಗೆ ಮತ್ತ ಎಷ್ಟ ಐತ ತಮ್ಮ ಮ್ಯಾಲ ಜಂತರ ಇದರ,
ನಿಮ್ಮ ಊರಿಗೆ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಚಂದ ಎದುರ ತಂದರ ಆಗಿಯಾಗ ಗಾಗಿಯಾಗ.
ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಚಂದ ಇದ್ರ ತಂದರ ಆಗಿಯಾಗ ಗಾಗಿಯಾಗ.
ಎಷ್ಟ ಐತ ತಮ್ಮ ಮ್ಯಾಲ ಜಂತರ ಇದರ, ಆರು ಶಾಸ್ತ್ರ ಹದಿನೆಂಟ
ಪುರಾಣ ಎಲ್ಲ ಹೌದವ್ವ.
ಈಗ ಕೂಗತಾವ್ರಿ ದೇವ.
ದೇವರ ಹೆಸರ ಆ
ಏ ಒದರಿ ಒದರಿ ವೇದ
ಶಾಸ್ತ್ರ ಓದಿದ್ರ ದೇವರ ಸಿಗಲಾರ್ದ ಸತ್ತ ಕೊತ್ತ ಶಂಕ ಹೊಡೆದಾರ ಗಿಯಾಗ ಗಾಗಿಯಾಗ.
ದೇವರ ಸಿಗಲಾರ್ಕ ಕೊತ್ತ ಅತ್ತಾರ ಮನಿಗೆ.
ಗಿಯಾ.